ಬನ್ನಿ ಸ್ನೇಹಿತರೆ, ನಾವೀಗ ಬ್ಯಾಕ್ ಹೇಗೆ ರೆಡಿ ಮಾಡೋದು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಲೈನಿಂಗ್ ಅಟ್ಯಾಚ್ ಮಾಡೋದು ಹೇಗೆ ಅಂತ. ಈ ರೀತಿ ಬ್ಯಾಕ್ ಲೈನಿಂಗನ್ನು ಈ ರೀತಿ ಹಾಫ್ ಇಂಚ್ಗೆ ಫೋಲ್ಡ್ ಮಾಡಬೇಕು ಸ್ನೇಹಿತರೆ. ಮೇನ್ ಪೀಸನ್ನು ಓಪನ್ ಮಾಡಿ ಸೀದಾದ ಮೇಲೆ ಹೀಗೆ ಇಟ್ಟು ಹಂಚ್ ಪೀಸ್ ಇರೋದ್ರಿಂದ ಮೇಲೆ ಇಟ್ಟು ಈ ರೀತಿ ಒಂದು ಹೊಲಿಗೆಯನ್ನು ಹಾಕಬೇಕು. ಮತ್ತು ಮೇಲೆ ಒಂದು ಕಿನಾರಿ ಹಾಕಬೇಕು ಈ ರೀತಿ. ಈಗ ಹೊಲಿಗೆ ಹಾಕಿದ್ದಾಯಿತು. ಮತ್ತು ನಾವೀಗ ಲೈನಿಂಗ್ಗೆ ಸುತ್ತಲೂ ಅಟ್ಯಾಚ್ ಮಾಡ್ಕೊಳ್ಳೋಣ. ಒಂದು ಹೊಲಿಗೆ ಹಾಕಿ ಈ ರೀತಿ ನೀಟಾಗಿ ಇಟ್ಕೊಂಡು ಸ್ಟಿಚ್ ಮಾಡ್ತಾ ಹೋದರೆ ರಿಂಕಲ್ ಅನ್ನೋದು ಏನೂ ಬರೋದಿಲ್ಲ ಸ್ನೇಹಿತರೆ. ಇದೇ ರೀತಿ ನೋಡಿದ್ರೆ ಇಲ್ಲಿ ನ್ಯಾಚ್ ಹೊಡೆದಿರ್ತೀನಿ, ಈ ನ್ಯಾಚಿ ಕರೆಕ್ಟಾಗಿ ಇಟ್ಕೊಂಡು ಹೊಲಿಗೆ ಹಾಕ್ತಾ ಹೋಗ್ಬೇಕು. ರೌಂಡನ್ನು ನೀಟಾಗಿ ತಿರ್ಸ್ಕೊಂಡ್ರೆ ನೀಟಾಗಿ ಬರುತ್ತೆ, ಎಲ್ಲಿ ರಿಂಕಲ್ ಇರೋದಿಲ್ಲ. ಈ ನ್ಯಾಚಿ ಕರೆಕ್ಟಾಗಿ ಲೈನಿಂಗನ್ನು ಜೋಡಿಸ್ಕೋಬೇಕು. ಮತ್ತು ಹೀಗೆ ನಾವೆಷ್ಟು ನೀಟಾಗಿ ಲೈನಿಂಗನ್ನು ಅಟ್ಯಾಚ್ ಮಾಡ್ತೀವಿ ಬ್ಲೌಸ್ ಅಷ್ಟೇ ಫಿನಿಶಿಂಗ್ ಬರುತ್ತೆ ಸ್ನೇಹಿತರೆ. ಹೀಗೆ ಈಗ ನಾವು ಲೈನಿಂಗ್ ಅಟ್ಯಾಚ್ ಮಾಡಿದ್ದಾಯಿತು. ಈಗ ಉಳಿದ ಮಾರ್ಜಿನನ್ನು ಕಟ್ ಮಾಡೋಣ.
ಈ ರೀತಿ ನಾವು ಲೈನಿಂಗ್ ಅಟ್ಯಾಚ್ ಮಾಡಿದ್ದಾಯಿತು. ಈಗ ಎಲ್ಲೆಲ್ಲಿ ಮಾರ್ಕ್ ಇದೆಯೋ ಅಲ್ಲಿ ನ್ಯಾಚ್ಗಳನ್ನು ಹಾಕ್ಕೊಂಡು ಈ ರೀತಿ ಡಾಟನ್ನು, ಬ್ಯಾಕ್ ಡಾಟನ್ನು ಹಿಡಿಯೋಣ. ಸೆಂಟ್ರ್ ಕರೆಕ್ಟಾಗಿ ಫೋಲ್ಡ್ ಮಾಡಿ ಈ ರೀತಿ ಫೋಲ್ಡ್ ಮಾಡಿಕೊಂಡು ನಾವೀಗ ರೀತಿಯಾಗಿ ಬ್ಯಾಕ್ ಪಾರ್ಟನ್ನು ರೆಡಿ ಮಾಡಿದ್ದಾಯಿತು ಸ್ನೇಹಿತರೆ. ಇದೇ ರೀತಿ ನೀವು ಸಹ ಬ್ಯಾಕ್ ಪಾರ್ಟನ್ನು ರೆಡಿ ಮಾಡ್ಕೊಳ್ಳಿ. ಮತ್ತು ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿರೋರು ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಆಲ್ ಅಂತ ಸೆಲೆಕ್ಟ್ ಮಾಡಿ, ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೀವು ಎಲ್ಲ ವೀಡಿಯೋಗಳನ್ನು ನೋಡ್ಬೋದು ಸ್ನೇಹಿತರೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಜೈ ಹಿಂದ್.